ಎಲ್ಲರಿಗೂ ನಮಸ್ಕಾರ. ShivaKavya ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳಬಹುದಾದ ಜೀರ್ಣಕಾರಕ ಶುಂಠಿ ಕಷಾಯನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಇದನ್ನು ನಾನು ಅವಾಗವಾಗ ಮಾಡ್ತಾಯಿರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಇಷ್ಟೇ. ಒಂದು ಅರ್ಧ ಸ್ಪೂನು ತುರಿದಿರೋ ಶುಂಠಿ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಕಾಲು ಸ್ಪೂನು ಬೆಲ್ಲ, ತುರಿದಿರೋ ಬೆಲ್ಲ, ಒಂದು ಕಾಲು ಸ್ಪೂನು ಇಂಗು, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ. ಇಷ್ಟೇ ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಇದಿಷ್ಟು ಒಂದು ಲೋಟಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು. ಇದಿಷ್ಟು ಮಾಡ್ಕೊಂಡು ನಾವು ಕಷಾಯ ಮಾಡ್ಕೊಂಡು ಕುಡಿದ್ರೆ ನಮ್ಮ ಜೀರ್ಣ ಕ್ರಿಯೆಗೆ ತುಂಬ ಅನುಕೂಲ ಆಗುತ್ತೆ. ಈಗ ನಾನು ಒಂದು ಲೋಟ ನೀರಿಗೆ ಮಾಡ್ತಾಯಿದ್ದೀನಿ. ಈಗ ಒಂದು ಲೋಟ ನೀರನ್ನ ಸ್ಟವ್ ಹಚ್ಚಿ ಕಾಯೋಕ್ಕಿಟ್ಟಿದ್ದೀನಿ. ಈ ನೀರು ಮಳ್ಳಬೇಕಾದ್ರೆ ನಾವು ಅದಕ್ಕೆ ತುರಿದಿರೋಂಥ ಶುಂಠಿನ ಹಾಕಬೇಕು. ಶುಂಠಿ ಚೆನ್ನಾಗಿ ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಬೆಂದರೆ ಮಾತ್ರ ಅದರ ರಸ ಬಿಡೋಕ್ಕೆ ಸಾಧ್ಯ. ಈಗ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಸ್ಪೂನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಮರಳಿ ಅದರಲ್ಲಿ ರಸ ಬಿಡುತ್ತೆ. ನಂತರ ಅದಕ್ಕೆ ನಾವು ಸ್ಟವ್ ಆಫ್ ಮಾಡಿ ಅದಕ್ಕೆ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಈಗ ಚೆನ್ನಾಗಿ ಮಳ್ತಾಯಿದೆ. ಇದನ್ನು ನಾವು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾವು ಮೊದಲೇ ರೆಡಿ ಮಾಡ್ಕೊಂಡಿರೋಂತಹ ರೆಡಿ ಮಾಡ್ಕೊಂಡಿರೋಂತಹ ಜೀರಿಗೆ ಮತ್ತು ಏಲಕ್ಕಿ, ಬೆಲ್ಲ ಹಾಗೂ ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಇಷ್ಟು ಸಹ ಇದಕ್ಕೆ ಹಾಕಿ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಡಬೇಕು. ಮುಚ್ಚಿಟ್ಟ ನಂತರ ಸ್ವಲ್ಪ ನನ್ ಒಂದೆರಡು ಮೂರು ನಿಮಿಷ ನಂತರ ಅದನ್ನು ಮತ್ತೆ ನಾವು ಅದಕ್ಕೆ ಅದಕ್ಕೆ ಸ್ವಲ್ಪ ಇಂಗು, ಅದು ಮೊದಲೇ ಬೆಲ್ಲ ಹಾಕಿ ರೆಡಿ ಮಾಡಿಟ್ಟಿರೋ ಬೆಲ್ಲ ಅದು. ಈಗ ಇದಕ್ಕೆ ಸ್ವಲ್ಪ ಇಂಗು ಸ್ವಲ್ಪ ಹಾಕಿ, ಯಾಕೆ ಇಂಗು ಜೀರ್ಣಕ್ರಿಯೆಗೆ ತುಂಬ ಅನುಕೂಲ ಆಗುತ್ತೆ. ಇದೇ ಎಪ್ಪತ್ತು ಪರ್ಸೆಂಟು ಕೆಲಸ ಮಾಡುತ್ತೆ. ಆದ್ದರಿಂದ ಇಂಗನ್ನು ಪ್ರತಿದಿನ ನಮ್ಮ ಅಡುಗೆಯಲ್ಲಿ ಉಪಯೋಗಿಸಿದ್ರೆ ಒಳ್ಳೆಯದು. ಈಗ ಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಈಗೆಲ್ಲನೂ ಮಿಕ್ಸ್ ಮಾಡಿ ಅದನ್ನು ಒಂದು ಗ್ಲಾಸ್ಗೆ ಶೋಧಿಸ್ಕೊತೀನಿ. ಇದು ಬಿಸಿ ಸ್ವಲ್ಪ ಬಿಸಿ ಕುಡಿಯೋರು ಬಿಸಿ ಕುಡಿಬೋದು, ಅಥವಾ ಇಲ್ಲ ನಾನು ತಣ್ಣಗೆ ಕುಡಿತೀನಿ ಅಂತಂದರೆ ಅದನ್ನು ಆರಿದ ಮೇಲೂ ಸಹ ಕುಡಿಬೋದು. ಎರಡು ರೀತಿಯೂ ಕುಡಿಬಹುದು. ಇದು ಈ ಒಂದು ಕಷಾಯನ ನಾವು ಈ ಮದುವೆ ಮನೆಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ, ಹೊಟ್ಟೆ ಇರಿಸು ಮುರುಸು ಆಗುವಂಥ ಸಂದರ್ಭದಲ್ಲಿ ಹಾಗೂ ಹಬ್ಬ ಹರಿದಿನಗಳಲ್ಲಿ ಅಂಥ ದಿನಗಳಲ್ಲಿ ನಾವು ಈ ಒಂದು ಕಷಾಯನ ಮಾಡ್ಕೊಂಡು ಕುಡಿದ್ರೆ ತಕ್ಷಣದಲ್ಲಿ ನಮಗೆ ಅದು ರಿಸಲ್ಟ್ ಸಿಗುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ರೀತಿಯಾದಂಥ ಇದರಲ್ಲಿ ನಾವು ಯಾವುದೇ ಕೆಮಿಕಲ್ ಉಪಯೋಗಿಸಿರೋದಿಲ್ಲ. ಹೊರಗಡೆ ಸಿಗುವಂತಹ ಜೀರ್ಣ ಆಗುವಂತಹ ಯಾವುದೇ ಪಾನೀಯಗಳನ್ನು ಕುಡಿಯದೆ ಇದನ್ನು ನಾವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡು ಕುಡಿಬಹುದು. ಈ ಒಂದು ಕಷಾಯ ಇಷ್ಟ ಆಗಿದರೆ ಲೈಕ್ ಮಾಡಿ.